Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಅನುರಾಗಬಂಧನ ಭಾಗ ತೊಂಬತ್ತೈದು. ಪ್ರಾದ್ಯ, ನೀನು ಕೂಡ ನನ್ನ ಜೊತೆ ಮಂಗಳೂರಿಗೆ ಬರ್ತೀಯಾ ಪ್ಲೀಸ್? ಸಮರ್ಥನ ಮಡದಿಯ ಸೀಮಂತಕ್ಕೆ ಒಬ್ಬಳೇ ಹೋಗಲು ತಯಾರಿಲ್ಲದ ದೀಪ್ತಿ ಪ್ರಾದ್ಯನ ಕೂಡ ಅವಳ ಜೊತೆ ಕರೆದೊಯ್ಯುವವಳಿದ್ದಳು. ನಾನಾ? ನಾನೇಗೆ ಬರೋಕ್ಕಾಗುತ್ತೆ ಅಕ್ಕ, ನಾನು ಬರಲ್ಲ ಪ್ಲೀಸ್ ಹೇಳಿದಳು ಪ್ರಾದ್ಯ. ಅಭಿ ಮನೆಗೆ ಅವನ ಜೊತೆಗೆ ಹೋಗಬೇಕೆಂಬ ಆಸೆ ಇತ್ತವಳಿಗೆ. ಹಾಗಾಗಿ ದೀಪ್ತಿ ಜೊತೆ ಹೋಗುವ ಮನಸ್ಸಿರಲಿಲ್ಲ. ಪ್ಲೀಸ್ ಬರಲ್ಲ ಅಂತ ಹೇಳ್ಬೇಡ, ಅದು ನಿನ್ನ ಗಂಡನ ಮನೆ. ಅಭಿಗೆ ನಾನು ನೀನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತೀನಿ, ನೀನು ಬರಲ್ಲ ಅಂತ ತಪ್ಪಿಸ್ಕೊಳ್ಳೋ ಹಾಗಿಲ್ಲ ಪ್ಲೀಸ್ ಪ್ರಾದ್ಯ. ದೀಪ್ತಿ ಒತ್ತಾಯಪಡಿಸಿದರೂ ಪ್ರಾದ್ಯ ಒಪ್ಪಲಿಲ್ಲ. ಒಬ್ಬಳೇ ಅಲ್ಲಿಗೆ ಹೋಗೋಕೆ ಹಿಂಸೆ ಆಗುತ್ತೆ, ಯಾರಾದ್ರೂ ಜೊತೆಗೆ ಇರ್ಲಿ ಅಂತ ನಿನ್ನ ಬರೋಕ್ ಹೇಳಿದ್ದು. ನಿಂಗೆ ಬರೋಕ್ ಮನಸ್ಸಿಲ್ಲ ಅನ್ಸುತ್ತೆ ಅಲ್ವಾ? ಹೋಗ್ಲಿ ಬಿಡು, ಫಾರಿನ್ಗೆ ಹೋಗ್ತಿದ್ದೀನಿ ಅಲ್ವಾ, ಹೋಗೋ ಮೊದಲು ಅಜ್ಜಿನ ಮನೆಯವರನ್ನ ನೋಡ್ಕೊಂಡು ಹೋಗೋಣ ಅಂತ ಆಸೆ ಇತ್ತು ಅಷ್ಟೇ. ದೀಪ್ತಿ ಬೇಸರದಿಂದ ಹೇಳಿದಾಗ ಅವಳ ಜೊತೆ ಹೋಗಲು ಒಪ್ಪಿಕೊಂಡಳು ಪ್ರಾದ್ಯ. ಅಭಿಯಿಂದ ಕರೆ ಬರುವುದಾ ಎಂದು ಕಾದು ಕಾದು ಮಂಗಳೂರಿಗೆ ಹೊರಡುವ ದಿನ ಪ್ರಾದ್ಯಾಳೆ ಅವನಿಗೆ ಕರೆ ಮಾಡಿದರೆ ಅವನು ಕರೆ ಸ್ವೀಕರಿಸಲಿಲ್ಲ. ಅಭಿ ಅವಳಲ್ಲಿ ಹೇಳದೆ ಹೋಗಿದ್ದಾನೆ ಅನ್ನೋದರ ಜೊತೆ ಹೋದಾಗಿನಿಂದ ಅವಳ ಜೊತೆ ಒಂದು ಬಾರಿಯೂ ಕರೆ ಮಾಡಿ ಮಾತಾಡಲಿಲ್ಲ ಅನ್ನೋದನ್ನು ದೀಪ್ತಿ ಬಳಿ ಹೇಳದೆ ಮುಚ್ಚಿಟ್ಟಳು ಪ್ರಾದ್ಯ. ಅವನಿಲ್ಲದೆ ಅವನ ಮನೆಗೆ ಹೋಗಲು ಮನಸ್ಸಿಲ್ಲದಿದ್ದರೂ ದೀಪ್ತಿಗೋಸ್ಕರ ಅವಳ ಜೊತೆ ಹೋಗಬೇಕಿತ್ತು. ರಾತ್ರಿ ಮಂಗಳೂರಿಗೆ ಹೊರಡುವ ಬಸ್ ಹತ್ತಿದ ಪ್ರಾದ್ಯ ಹಾಗೂ ದೀಪ್ತಿ ಮುಂಜಾನೆ ಏಳು ಗಂಟೆಗೆ ಮಂಗಳೂರು ತಲುಪಿದರು. ಅಕ್ಕ, ಅದು ನಿಮ್ಮಲ್ಲಿ ಏನೋ ಹೇಳೋದಿತ್ತು, ಬಸ್ ಸ್ಟ್ಯಾಂಡ್ನಲ್ಲಿ ಇಳಿದು ಆಟೋ ಹಿಡಿಯಲು ನಡೆದು ಹೋಗುತ್ತಿರುವಾಗ ಹೇಳಿದಳು ಪ್ರಾದ್ಯ. ಹೇಳು ಪ್ರಾದ್ಯ. ಅದು ಅಕ್ಕ, ನಾನು ಅಭಿ ಮದ್ವೆ ಆಗಿದ್ದೀವಿ ಅನ್ನೋ ವಿಚಾರ ಮನೆಯಲ್ಲಿ ಈಗಲೇ ಗೊತ್ತಾಗೋದು ಬೇಡ. ಅವನಾಗಿ ಅವನೇ ಹೇಳೋವರೆಗೂ ನಾವು ಯಾರಲ್ಲೂ ಹೇಳೋದು ಬೇಡ ಪ್ಲೀಸ್ ಅಕ್ಕ, ಪ್ರಾದ್ಯ ಹೇಳಿದಾಗ. ಇಲ್ಲ, ನಾನು ಯಾರಲ್ಲೂ ಹೇಳೋದಿಲ್ಲ. ಅದು ಬಿಡು, ಈಗ ನೀನು ನನ್ನ ಜೊತೆ ಹೇಗೆ ಬಂದೆ ಅಂತ ಯಾರಾದರೂ ಕೇಳಿದ್ರೆ ಒಂದು ಕೆಲಸ ಮಾಡೋಣ, ನೀನು ನಾನು ಒಂದೇ ಆಫೀಸ್ನಲ್ಲಿ ಕೆಲಸ ಮಾಡ್ತಿದ್ದೀವಿ ಅಂತ ಹೇಳೋಣ. ನಾನು ಕರೆದಿದ್ದಕ್ಕೆ ನನ್ನ ಜೊತೆ ಬಂದೆ ಅಂತ ಹೇಳು, ದೀಪ್ತಿ ಹೇಳಿದಾಗ ಒಪ್ಪಿಕೊಂಡಳು ಪ್ರಾದ್ಯ. ಮನೆಗೆ ತಲುಪಿದ ದೀಪ್ತಿ ಹಾಗೂ ಪ್ರಾದ್ಯನ ಆದರದಿಂದ ಬರಮಾಡಿಕೊಂಡರು ಪಾರ್ವತಿಯವರು ಮತ್ತೆ ಅಭಿ ದೊಡ್ಡಮ್ಮ ಜಯ. ಪಂಚಮಿಗೆ ಪ್ರಾದ್ಯನ ಅಲ್ಲಿ ನೋಡಿ ಅಚ್ಚರಿಯಾದರೂ ಗೆಳತಿ ಅವಳ ಮನೆಗೆ ಬಂದಿದ್ದು ಖುಷಿಯಾಗಿತ್ತವಳಿಗೆ.
ಪ್ರಾದ್ಯ, ಅತ್ತಿಗೆ ಎಲ್ಲಿ ಸಿಕ್ಕಿದ್ರೆ ನಿಂಗೆ? ಪಂಚಮಿ ಕೇಳಿದಳು. ದೀಪ್ತಿ ಹೇಳಿಕೊಟ್ಟ ಸುಳ್ಳಿನಂತೆ. ನಾವಿಬ್ರು ಒಂದೇ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದೀವಿ. ಊರಲ್ಲಿ ಫಂಕ್ಷನ್ ಇದೆ ಬಾ ಅಂದ್ರು, ನಿಂಗೆ ಸರ್ಪ್ರೈಸ್ ಕೊಡೋಣ ಅಂತ ಅವರ ಜೊತೆ ಬಂದು ಬಿಟ್ಟೆ. ಪ್ರಾದ್ಯ ಹೇಳಿದನ್ನ ನಂಬಿದಳು ಪಂಚಮಿ. ಇಬ್ಬರು ಪಂಚಮಿ ರೂಮಲ್ಲಿ ಫ್ರೆಶ್ ಅಪ್ ಆಗಿ ಕೂತಿದ್ದಾಗ ಪಾರ್ವತಿಯವರು ಜಯ ಹಾಗೂ ಸುಮಾ ಅವರಿದ್ದಲ್ಲಿಗೆ ಹೋಗಿದ್ದರು. ದೊರೆ ಹೇಗಿದ್ದಾನೆ? ಅವನು ಬರ್ತಾನಂತ? ದೀಪ್ತಿನ ನೋಡುತ್ತಾ ಕೇಳಿದರು ಪಾರ್ವತಿ. ಹುಷಾರಾಗಿದ್ದಾನೆ ಅಮ್ಮಮ್ಮ. ಅವನು ಕೆಲಸದ ಮೇಲೆ ಬೇರೆ ಕಡೆ ಹೋಗಿದ್ದಾನೆ. ತುಂಬಾ ಕೆಲಸ ಅಂತೆ, ಸರಿಯಾಗಿ ಮಾತಾಡೋಕ್ಕೂ ಸಿಕ್ಕಿಲ್ಲ. ಆದ್ರೆ ಬರ್ತೀನಿ ಅಂತಿದ್ದ ಮೊನ್ನೆ ಹೇಳಿದಳು ದೀಪ್ತಿ. ನನ್ ಮಗ ಈ ಮನೆಗೆ ಬರದೇ ಇರೋ ಹಾಗೆ ಮಾಡಿದೆ ಅಲ್ವಾ? ಈಗ ನಿಂಗೆ ನೆಮ್ಮದಿ ಆಯ್ತು ಅನ್ಸುತ್ತೆ ಅಲ್ವಾ? ಸುಮಾ ಕೇಳಿದಾಗ ದೀಪ್ತಿ ತಲೆ ಬಗ್ಗಿಸಿದಳು. ಮೊದಲೇ ಹೇಳಿದೀನಿ ಸುಮಾ, ದೀಪ್ತಿ ಇಲ್ಲಿಗೆ ನನ್ ಮೊಮ್ಮಗಳಾಗಿ ಬರ್ತಾಳೆ, ನಿನ್ ಸೊಸೆಯಾಗಿ ಅಲ್ಲ ಅಂತ. ಎಷ್ಟು ಬುದ್ಧಿ ಹೇಳಿದ್ರೂ ನಿನಗೊಂದು ಚೂರು ಅರ್ಥ ಆಗೋದಿಲ್ಲ ಅಲ್ವಾ? ಸ್ಕಂದ ನಿನ್ನೊತ್ತಾಯಕ್ಕೆ ಮದುವೆ ಆಗಿದ್ದು ಆಯ್ತು, ಅವನ ಖುಷಿಗೆ ವಿಚ್ಛೇದನ ಕೊಟ್ಟಿದ್ದು ಆಯ್ತು. ತಪ್ಪು ನಿನ್ನ ಮಗನದೇ ಇಟ್ಟುಕೊಂಡು ನೀನು ಹೀಗೆಲ್ಲ ಮಾತಾಡೋದು ಸರಿಯಲ್ಲ. ಪಾರ್ವತಿಯವರು ತುಸು ಜೋರಾಗಿ ಹೇಳಿದಾಗ. ಎತ್ತ ಹೊಟ್ಟೆ ಉರಿತಿದೆ ಅತ್ತೆ, ನನ್ ಮಗ ಮತ್ತೆ ಈ ಮನೆಗೆ ಬರಲ್ಲ ಹೇಳಿದಾನೆ. ಇದಕ್ಕೆಲ್ಲ ಕಾರಣ ಇವಳೇ ಅಲ್ವಾ? ಸುಮಾ ಹೇಳಿದಾಗ ಅವರನ್ನು ದುರುಗುಟ್ಟಿಕೊಂಡು ನೋಡಿದ ಪಾರ್ವತಿ. ನಿನ್ನೊಟ್ಟೆ ಉರಿಯೋಕೆ ಕಾರಣ ಇವಳಲ್ಲ, ನಿನ್ ಮಗ. ಅದು ನಿನ್ಗೂ ಚೆನ್ನಾಗಿ ಗೊತ್ತು. ಆದ್ರೂ ಇವಳನ್ನ ಆಡ್ಕೊಳ್ದೆ ಹೋದ್ರೆ ನಿಂಗೆ ಸಮಾಧಾನ ಆಗಲ್ಲ ಅಲ್ವಾ? ನಿನ್ನಿಂದ ಇವಳಿಗೆ ತವರಿನ ಬಾಗಿಲು ಕೂಡ ಮುಚ್ಚಿದೆ. ಅದಕ್ಕೆಲ್ಲ ಯಾರ್ ಕಾರಣ? ನೀನು. ಮಕ್ಕಳನ್ನು ಬರೀ ಮುದ್ದಾಗಿ ಬೆಳೆಸಿದ್ರೆ ಸಾಕಾಗಲ್ಲ, ಅವರಿಗೆ ಸಂಸ್ಕಾರನೂ ಕಲಿಸಿಕೊಡ್ಬೇಕು. ಅಭಿನ ನೋಡಿ ಯಾವಾಗ್ಲೂ ಕೆಂಡ ಕಾರ್ತಾ ಇರ್ತೀಯಲ್ವಾ? ನಿನ್ನ ಮಕ್ಕಳಿಗೆ ಸ್ವಲ್ಪ ಅವನನ್ನು ನೋಡಿ ಕಲ್ತ್ಕೊಳ್ಳೋಕೆ ಹೇಳು. ತಾಯಿ ಇಲ್ಲದ ಮಗುವಿಗೆ ನಾನು ಹಾಗೂ ಜಯ ಒಳ್ಳೆ ಸಂಸ್ಕಾರ ಕೊಟ್ಟು ಬೆಳೆಸಿದೀವಿ ಅನ್ನೋ ಗರ್ವ ನಮ್ಮಿಬ್ಬರಿಗಿದೆ. ನಿನ್ನ ಹೊಟ್ಟೆ ಉರಿನ ಬಂದವರ ಮುಂದೆ ತೋರಿಸಿ ಮನೆ ಮರ್ಯಾದೆ ಕಳಿಬೇಡ. ನಿನ್ ಸೊಸೆಗೆ ಸೀಮಂತ ಚೆನ್ನಾಗಿ ನಡಿಬೇಕು ಅಂದ್ರೆ ಸ್ವಲ್ಪ ನಾಲಿಗೆ ಹಿಡಿತದಲ್ಲಿ ಇಟ್ಕೊಂಡಿರು. ಪಾರ್ವತಿಯವರು ಜೋರು ದನಿಯಲ್ಲಿ ಹೇಳಿದಾಗ ಸುಮಾರವರು ಅಲ್ಲಿ ನಿಲ್ಲದೆ ಹೊರಗಡೆ ನಡೆದರು. ಅವಳ ಮಾತಿಗೆ ನೀನೇನು ಬೇಜಾರು ಮಾಡ್ಕೊಂಬೇಡ ಜಯ ಹೇಳಿದಾಗ ತಲೆ ಆಡಿಸಿದಳು ದೀಪ್ತಿ. ನೀವೇನೋ ಅಭಿಗೆ ಒಳ್ಳೆ ಸಂಸ್ಕಾರನೇ ಕೊಟ್ಟಿದ್ದೀರಾ ಅಜ್ಜಿ, ಆದ್ರೆ ಅವನು ಮದುವೆ ಆದ ಹುಡುಗಿನ ಮದುವೆ ಆದ ಮರುದಿನನೇ ಹೇಳದೆ ಕೇಳದೆ ಬಿಟ್ಟು ಹೋಗಿದ್ದಾನೆ. ಇದು ಒಳ್ಳೆ ಸಂಸ್ಕಾರನಾ? ನೀವು ಕೊಟ್ಟಿರೋ ಸಂಸ್ಕಾರನೇ ಪ್ರಶ್ನೆ ಮಾಡೋ ಥರ ಮಾಡಿದ್ದಾನೆ ನಿಮ್ಮ ಮೊಮ್ಮಗ. ನನ್ನ ಒಂಟಿಯಾಗಿ ಬಿಟ್ಟು ಹೋದ ನಿಮ್ಮ ಮೊಮ್ಮಗ ಸಂಸ್ಕಾರವಂತ ಹೇಗಾಗ್ತಾನೆ? ಪಾರ್ವತಿಯವರನ್ನು ನೋಡುತ್ತಾ ಯೋಚಿಸುತ್ತಿದ್ದಳು ಪ್ರಾದ್ಯ. ಏನಮ್ಮ ನನ್ನ ಆಗ ನೋಡ್ತಾ ಇದೆಯಲ್ಲ? ಪಾರ್ವತಿಯವರು ಹೇಳಿದಾಗ. ಏನಿಲ್ಲ ಅಜ್ಜಿ, ಏನಿಲ್ಲ ಹೇಳಿದಳು. ಸರಿ ಬನ್ನಿ ತಿಂಡಿ ತಿನ್ನೋಕೆ ಪಾರ್ವತಿಯವರು ಹೇಳಿ ಹೋದರು. ನಿನ್ನ ಗಂಡ ಒಂದು ಫೋನ್ ಮಾಡಿಲ್ಲ, ಅದೇನು ಕೆಲಸನೋ ಏನೋ ಅವನಿಗೆ ಬೈಯುತ್ತಲೇ ಕರೆ ಮಾಡಿದಳು ದೀಪ್ತಿ. ಆ ಕಡೆಯಿಂದ ಸ್ವಿಚ್ ಆಫ್ ಅಂದಿದ್ದು ಕೇಳಿ ಮತ್ತೆ ಮನಸ್ಸಲ್ಲೇ ಅವನಿಗೆ ಬೈಯಲು ಶುರು ಮಾಡಿದಳು.
ಅವನಿಗೆ ನನ್ನ ಜೊತೆ ಮಾತಾಡೋಕೆ ಇಷ್ಟ ಇಲ್ಲ, ಅದಕ್ಕೆ ಫೋನ್ ಆಫ್ ಇಟ್ಟಿದ್ದಾನೆ. ಅಷ್ಟು ಗೊತ್ತಾಗದೇ ಇರುವಷ್ಟು ದಡ್ಡಿನ ನಾನು? ಅವನು ಒಳ್ಳೆ ಹುಡುಗ, ನಾನು ಚೆನ್ನಾಗಿ ನೋಡ್ಕೊತಾನೆ, ಅವನ ಜೊತೆ ನಾನು ಚೆನ್ನಾಗಿರ್ತೀನಿ ಅಂತೆಲ್ಲ ಹೇಳಿದ್ರಿ ಅಲ್ವಾ? ಈಗೇನಾಗಿದೆ ಅಂತ ಗೊತ್ತಾ ಅಕ್ಕ? ನಿಮಗೆ ಅವನ ಮೇಲೆ ತುಂಬ ನಂಬಿಕೆ ಅಲ್ವಾ? ಅದು ಹಾಗೇ ಇರಲಿ, ನಾನು ಅದನ್ನು ಹಾಳು ಮಾಡುವುದಿಲ್ಲ. ಅದಕ್ಕೆ ನಿಮ್ಮಲ್ಲಿ ಯಾವ ವಿಷಯನೂ ನಾನು ಹೇಳೋದಿಲ್ಲ. ನನ್ನ ನೋವು ನನ್ನಲ್ಲೇ ಇರಲಿ. ದೀಪ್ತಿನ ನೋಡುತ್ತಾ ಮನಸ್ಸಲ್ಲೇ ಅಂದುಕೊಂಡಳು ಪ್ರಾದ್ಯ. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.